ಹಾಯ್ ಹಲೋ ಎಲ್ಲರೂ ಹೆಂಗಿದ್ದೀರಿ? ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ವ್ಯೂವರ್ಸ್ಗೆ ಎಲ್ಲರಿಗೂ ಬಿಗ್ ಹಾಯ್ ಅಂತ ಹೇಳ್ತೀನಿ. ನಾನು ಇನ್ನು ಗೌರಿ ಗಣೇಶ ಹಬ್ಬ ಬಂತಲ್ಲ, ಹಾಗಾಗಿ ನನಗೆ ಗೌರಿ ಹಬ್ಬಕ್ಕನ ನಾನು ಸೀರೆ ಕಲೆಕ್ಷನ್ ಹಾಕ್ಬೇಕು ಅಂದ್ಕೊಂಡಿದ್ನಿ. ಆದ್ರೆ ಆಗಲಿಲ್ಲ. ಕೆಲವು ಸಂದರ್ಭಗಳು ಹಂಗಿರ್ತಾವಲ್ಲ, ಕೈಯಲ್ಲಿ ರೊಕ್ಕೂ ಬರಲಿಲ್ಲ, ಏನೂ ಇಲ್ಲ. ಈಗ ಏನೋ ಅಲ್ಲೂ ಇಲ್ಲೂ ಒಂದು ಸ್ವಲ್ಪ ಅಲ್ಪ ಇಲ್ಲಿ ಸ್ವಲ್ಪ ರೊಕ್ಕನ ಕೂಡಿಸಿ ಸೀರೆದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಾಯ್ತು ನಾವು ಅಂತ, ಏನೋ ಒಂದು ಸಹಾಯ ಮಾಡಿದ್ರಾಯ್ತು ನಮ್ಮ ಮನೆಯವರಿಗೆ ಅಂಥೇಳಿ ಸೀರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಲ್ವ, ಯಾವುದೇ ಕೆಲಸ ಸ್ಟಾರ್ಟ್ ಮಾಡ್ಬೇಕಂದ್ರೂ ಫಸ್ಟು ದೇವ್ರ ಪೂಜೆ ಮತ್ತು ನಾವು ಏನು ಸ್ಟಾರ್ಟ್ ಮಾಡ್ಬೇಕಂತಿರ್ತೀವಲ್ಲ ಅದನ್ನು ಪೂಜೆ ಮಾಡಿಬಿಟ್ಟು ನಾನು ದೇವರ ಆಶೀರ್ವಾದ ತೊಗೊಂಡು ಸ್ಟಾರ್ಟ್ ಮಾಡಿದ್ದೀನಿ. ನನಗಂತೂ ತುಂಬ ಖುಷಿ ಆಗತೈತಿ. ನೀವೆಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಚಾನಲ್ ಮೇಲೆ ಹಾಗೆ ನನ್ನ ಮೇಲೆ ಇರುತ್ತಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿರಿ, ಸಾರಿನ ಒಂದೊಂದಾಗಿ ತೋರಿಸ್ತೀನಿ. ಈಗ ಟ್ರೆಂಡಿಂಗಲ್ಲಿರುವಂಥ ಮೈಸೂರು ಸೆಮಿ ಸಿಲ್ಕ್ ಸಾರಿನ ತೊಗೊಂಬಂದೀನಿ. ಅದ್ರಲ್ಲಿ ಬೇರೆ ರಾಯಲ್ ಬ್ಲೂ ಸಾರಿ ಇದೆ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ನ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಕೊಟ್ಟಿರ್ತೀನಿ. ಮತ್ತು ಹಂಗೆ ನಾನು ಅದನ್ನು ಕಮೆಂಟ್ ಒಳಗೆ ಪಿನ್ ಕೂಡ ಮಾಡಿರ್ತೀನಿ. ನೀವು ಅದನ್ನು ಕ್ಲಿಕ್ ಮಾಡಿದ್ರಂದ್ರೆ ಮತ್ತು ನಿಮ್ಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಆಗುತ್ತೆ. ನೀವು ಅಲ್ಲಿ ಸೀರೆ ಕಲೆಕ್ಷನ್ ಚೆನ್ನಾಗಿರೋ ನೋಡ್ಬೋದು. ಯಾಕಂದ್ರೆ ಇದ್ರೊಳಗೆ ಸ್ವಲ್ಪ ನಮ್ಮ ಮನೇಲೂ ಲೈಟು ಡಿಮ್ಮು, ಬಾಡಿಗೆ ಮನೇಲಿ ಇರೋದ್ರಿಂದ ಹಾಗಾಗಿ ಸೀರೆ ಕಲೆಕ್ಷನ್ಗಳು ಅವು ನನಗೆ ಲೈಟಲ್ಲಿ ಎಷ್ಟು ಫೋಕಸ್ ಲೈಟ್ ಇಟ್ರೂ ಅವು ಡಿಮ್ಮ ಕಾಣಕತ್ತಾವೆ. ಕಲರ್ ಮಾತ್ರ ಶೈನಿಂಗ್ ಮಸ್ತ್ ಅದಾವೆ. ಇದು ನೋಡಿರಿ, ನಾ ತೋರ್ಸತ್ತೀನಲ್ಲ, ರಾಯಲ್ ಬ್ಲೂ ಒಳಗೆ ಬಂದಿತ್ತದು, ಮಸ್ತ್ ಐತಿ. ಇಲ್ಲಿ ನೋಡಿರಿ, ಇದು ಬಾಟಲ್ ಗ ಗ್ರೀನ್ ಅಂಥೇಳಿ ಸಖತ್ತಾಗೈತಿ. ಬಾರ್ಡರ್ ನೋಡ್ರಿ ಎಷ್ಟು ಚಂದ ಐತಿ, ಶೈನಿಂಗ್ ಐತಿ. ಸಾಡಿ ಮಾತ್ರ ಸಖತ್ತಾಗೈತಿ ಇದು. ಉಟ್ರೆ ಸಾಕು ಬೆಣ್ಣೆ ಥರ ಮೆತ್ತಗೈತೆ, ಉಟ್ಟಂಗೆ ಅನಿಸಲ್ಲ ಸೀರೆ, ಅಷ್ಟು ಮೆದುವಾಗಿ ಸೀರೆ ಚಲೋ ಐತೆ. ಮೈಸೂರು ಸೆಮಿ ಸಿಲ್ಕ ಕ್ವಾಲಿಟಿ ಮಾತ್ರ ಹೇಳೋಂಗಿಲ್ಲ, ಅಷ್ಟು ಸಖತ್ತಾಗೈತೆ ಕ್ವಾಲಿಟಿ. ನೀವು ಬೇಕಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ನಾನು ನಿಮ್ಗೆ ಆ ಥರದ ಪ್ರೈಸ್ ಬಂದು ತೌಸಂಡ್ ರುಪೀಸ್ ಐತಿ. ಇದಕ್ಕೆ ನಾವು ನಿಮ್ಗೆ ವೈಟ್ ಕಲರ್ ಬ್ಲೌಸು ಫ್ರೀ ಕೊಡಾಕತ್ತೀನಿ. ಒಬ್ಬೊಬ್ಬರು ವೈಟ್ ಕಲರ್ ಬ್ಲೌಸನ್ನ ಅದಕ್ಕೆ ದೀಡ್ನೂರು ರೂಪಾಯಿ ತೊಗೋತಾರೆ, ಅಂದರೆ ಒನ್ ಫಿಫ್ಟಿ ತೊಗೋತಾರೆ. ನಾನು ಅದ್ರ ಜೊತೆ ನಿಮ್ಗೆ ಎಲ್ಲ ಸ ಮೈಸೂರು ಸೆಮಿ ಸಿಲ್ಕ್ ಸಾಡಿ ಜೊತೆ ಒಂದು ವೈಟ್ ಕಲರ್, ಅಂದ್ರೆ ಅದು ವರ್ಕಿಂಗ್ ಬ್ಲೌಸ್ ಐತಿ, ಒಂದು ಮೀಟರ್ ಬ್ಲೌಸ್ ಇರ್ತೈತಿ. ಕ್ವಾಲಿಟಿ ಮಾತ್ರ ಸೂಪರ್ ಆಗೈತಿ. ನೋಡಿರಿ, ಇದು ರಾಯಲ್ ಬ್ಲೂ ಒಳಗನ ಬಾರ್ಡರು ಚೇಂಜ್ ಇರೋದು. ಇದಕ್ಕೆ ನಾನು ಬ್ಲೌಸ್ ಎಲ್ಲದಕ್ಕೂ ಫ್ರೀ ಕೊಡ್ತಾಯಿದ್ದೀನಿ. ಮತ್ತು all over Karnataka free shipping ಇರುತ್ತೆ, ಅಂದ್ರೆ ಆಲ್ ಇಂಡಿಯಾ ಫ್ರೀ ಶಿಪ್ಪಿಂಗ್ ಇರ್ತೈತಿ. ನೋಡಿರಿ, ಇದು ಸಾಡಿ ಬಂದು ಪಿಂಕ್ ಐತಿ. ಇದಕ್ಕೆ ಕಾಂಬಿನೇಷನ್ ಆಗಿ ಬಾರ್ಡರ್ ನೋಡಿರಿ ಎಷ್ಟು ಚೆನ್ನಾಗಿ ಬಾರ್ಡರ್ ಕೊಟ್ಟಿದ್ದಾರೆ, ಸೂಪರಾಗಿ ಬಂದೈತಿ. ನನಗಂತೂ ಭಾಳ ಒಂದಕ್ಕಿಂತ ಒಂದು ಸಾಡಿ ಭಾಳ ಇಷ್ಟ ಆಯ್ತು, ಸೂಪರಾಗೈತಿ ನೋಡಿರಿ. ಸಾಡಿ ಎಷ್ಟು ಮೆತ್ತಗೈತೆ ಅಂದ್ರೆ ಉಟ್ರಂತೂ ದಪ್ಪಗಿರೋರು ತೆಳ್ಳಗೆ ಕಾಣ್ತಾರೆ ಹಂಗೆ ಅನ್ಸುತ್ತೆ. ಇದಕ್ಕೂ ಎಲ್ಲದಕ್ಕೂ ಒಂದೊಂದು ವೈಟ್ ಬ್ಲೌಸು. ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದ್ದೀನಲ್ಲ ಬಿಸ್ನೆಸ್ಸು, ಅದಕ್ಕೆ ನಾನು ತೌಸಂಡ್ ರುಪೀಸ್ಗೆ ಬ್ಲೌಸು ಮತ್ತು ಸಾಡಿನ ಮತ್ತು ಫ್ರೀ ಶಿಪ್ಪಿಂಗು ಇಟ್ಟಿದ್ದೀನಿ. ಅಂದ್ರೆ ನನ್ನ ಕಡೆಯಿಂದ ಗೌರಿ ಗಣೇಶ ಹಬ್ಬಕ್ಕೆ ಬ್ಲೌಸು ಆಫರ್ ಇರಲಿ ಅಂತ ಹೇಳ್ಕಸ ನಾನು ಇಟ್ಟಿದ್ದೀನಿ. ಬ್ಲೌಸ್ ಇದ್ದರೆ ನಿಮ್ಗೆ ಜಾಸ್ತಿ ಇರುತ್ತೆ, ಅಂದ್ರೆ ಮತ್ತೆ ಮೇಲೆ ಒನ್ ಫಿಫ್ಟಿ ಜಾಸ್ತಿ ಇರ್ತೈತಿ. ಆದ್ರೆ ನಾನು ಒನ್ ತೌಸಂಡ್ ಒಳಗೆ ಬ್ಲೌಸು ಮತ್ತು ಫ್ರೀ ಶಿಪ್ಪಿಂಗು ಎರಡೂ ಇಟ್ಟಿದ್ದೀನಿ. ಇದು ನೋಡಿರಿ, ಸಾಡಿ ಪಲ್ಲು ಬರುತ್ತೆ. ಪಲ್ಲು ಮಾತ್ರ ಸಖತ್ತಾಗಿದಾವೆ. ಎಲ್ಲ ಸಾಡಿಗೂ ಸೇಮ್ ಪಲ್ಲು ಇರ್ತೈತಿ. ಅಂದ್ರೆ ನಾನು ಬಿಚ್ಚಿದ್ರೆ ಮತ್ತೆ ನಮ್ಗೆ ಅದೇ ಥರ ಮಡ್ಚಕ್ಕೆ ಬರೋದಿಲ್ಲ, ಅಂದ್ರೆ ಅಭ್ಯಾಸ ಇರೋದಿಲ್ಲಲ್ಲ ಮಡ್ಚಿದ್ರೆ. ಹಾಗಾಗಿ ನಾನು ಸಾಡಿನ ಎಲ್ಲ ನೋಡಿದ್ದೀನಿ. ನಿಮಗೇನಾದರೂ ಸಾಡಿ ತೊಗೋಬೇಕು ಅನಿಸಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ಮೆಸೇಜ್ ಮಾಡಿರಿ, ಕಾಲ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಮೆಸೇಜ್ ಮಾಡಿಬಿಟ್ಟು ನೀವು ಈ ನಂಬರ್ಗೆ ನಾನು ತೋರಿಸ್ತಾ ಇರೋ ಸಾಡಿನ ಸ್ಕ್ರೀನ್ಶಾಟ್ ಹೊಡೆದು, ಮತ್ತು ಇವತ್ತು ನಾನು ಪೋಸ್ಟು ಮಾಡಿದ್ದೀನಿ ನಿಮಗೆ ಸಾಡಿ ಡಿಸೈನ್ಗಳೆಲ್ಲ, ಸಾಡಿ ಕಲರ್ಸು ಎಲ್ಲ ಪೋಸ್ಟ್ ಮಾಡಿದ್ದೀನಿ ನೋಡಿ. ನೀವು ಸ್ಕ್ರೀನ್ಶಾಟ್ ಹೊಡೆದು ನನಗೆ ವಾಟ್ಸಪ್ ಮಾಡಿರಂದ್ರೆ ನಿಮಗೆ ಬೇಕಾದ ಸಾಡಿಗೆ ನಾನು ಅದ್ರದ್ದು ರೇಟು ಅಂತೂ ನಾನು ನಿಮ್ಗೆ ಹೇಳಿದ್ದೀನಿ, ಇದ್ರದ್ದು ತೌಸಂಡ್ ಐತೆ ಅಂತೇಳಿ. ಅದು ನಾನು ನಿಮ್ಗೆ ಮತ್ತು ಬೇಕಂತಂದ್ರೆ ನೀವು ಬೈ ಮಾಡ್ಬೋದು, ತೊಗೋಬೋದು ನನ್ನ ಹತ್ರ. ಒಳ್ಳೆ ಒಳ್ಳೆ ಕ್ವಾಲಿಟಿ ಅದಾವ, ಮೋಸ ಅಂತೂ ಇಲ್ಲರಿ. ನನ್ನ ನಂಬಿ ಕೊಡಿ, ಯೂಟ್ಯೂಬ್ ಚಾನಲ್ ಐತಿ, ನೀವು ನೋಡಿರಿ. ಅಂದ್ರೆ ಒಬ್ಬೊಬ್ಬರು ಮೋಸ ಮಾಡ್ತಾರೆ ಅಂತ ಇರುತ್ತಲ್ಲ, ಹಾಗೇನಿಲ್ಲ. ನೀವು ದುಡ್ಡು ಕೊಟ್ಟಿರ್ತೀರ, ನಾವು ನಿಮ್ಗೆ ಸೀರೆ ಕೊಟ್ಟೇ ಕೊಡ್ತೀವಿ. ಹಂಗೆ ಮೋಸ ಗೀಸ ಏನು ಮಾಡಲ್ಲ. ಕ್ವಾಲಿಟಿ ಮಾತ್ರ ಸಖತ್ತಾಗೈತಿ ನೋಡಿರಿ, ಇಷ್ಟ ಆದರೆ ತಗೊಳ್ಳಿ. ಇದು ನೋಡಿರಿ, ಈ ಸಾಡಿ ಬಂದು ಹೇಳ್ತೀನಿ ನಿಮ್ಗೆ, ಸ್ಟಾರ್ ಬುಟ್ಟ ಬುಟ್ಟ ಐತಿ. ಸಾಡಿ ಮಾತ್ರ ಅಷ್ಟು ಸಖತ್ತಾಗೈತಿ, ಇಷ್ಟು ಸ್ಮೂತ್ ಐತಿ. ಕ್ವಾಲಿಟಿ ಮಾತ್ರ ಒನ್ ನಂಬರ್ ಐತಿ. ಇದು ವಯಸ್ಸಾದವರು ಉಡ್ಬೋದು, ಯಂಗಿಷ್ಟು ಯಂಗ್ ಹುಡುಗಿಯರು ಇರ್ತಾರಲ್ಲ ಅವ್ರೂ ಉಡ್ಬೋದು. ಸೊ ಇದು ಟ್ರೆಂಡಿಂಗ್ ಐತಿ ಸಾಡಿ, ನಂಗಂತೂ ಭಾಳ ಇಷ್ಟ ಆಯಿತು. ನಿಮಗಿದು ಡಿಮ್ ಕಾಣಕತ್ತೈತಿ, ನಾನು ರಿಯಲಾಗಿ ಹೇಳ್ತೀನಿ, ಇದು ಸಾಡಿ ಮಾತ್ರ ಸಖತ್ತಾಗೈತಿ. ಕ್ರೀಮ್ ಕಲರ್ ಒಳಗೆ ಪಿಂಕ್ ಬಾರ್ಡ್ರ್ ಬಂದೈತಿ, ಮತ್ತು ಅದಕ್ಕೆ ಗೋಲ್ಡನ್ ಕಲರ್ ಬಾರ್ಡ್ರನ್ನ ಸ್ವಲ್ಪ ಇದನ್ನು ಕೊಟ್ಟಿದ್ದಾರೆ, ಸಖತ್ತಾಗೈತಿ. ಮತ್ತು ಶರಗ್ ಪಲ್ಲು ಅಂತಾರಲ್ಲ, ಪಲ್ಲುನು ಪಿಂಕ್ ಒಳಗೆ ಬಂದೈತಿ, ಬ್ಲೌಸ್ ಪೀಸು ಪಿಂಕ್ ಒಳಗೆ ಐತಿ. ಇದು ಸಖತ್ತಾಗೈತಿ ಇದನ್ನು ಸಾಡಿ ನೋಡಿರಿ, ಇಷ್ಟ ಆದ್ರೆ ಬೈ ಮಾಡಿ. ಈ ಸಾಡಿ ರೇಟ್ ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೆ. ನಾನು ಇದಕ್ಕೆ ಜಾಸ್ತಿ ಏನು ಅಂದ್ರೆ ಜಾಸ್ತಿ ಏನು ರೇಟ್ ಇಲ್ಲ, ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಕಡಿಮೆ ರೇಟಲ್ಲೇ ಸೀರೆನ ಸೇಲ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಅಂದಾಗ ಜಾಸ್ತಿ ನಾವು ಸೇಲ್ ಮಾಡೋದು, ಎಲ್ಲರ್ಕಿಂತ ಜಾಸ್ತಿ ನಮ್ದು ಹೋಗಬೇಕು ಅನ್ನೋದು ಏನೂ ಇಲ್ಲ ನಂದು. ನನಗೆ ಬಂದು ಬರೀ ನಾನು ತೊಗೊಂಡಂಥ ಮಾರ್ಜಿನ್ಗೆ ಒಂದು ಇಪ್ಪತ್ತು ರೂಪಾಯಿ, ಒಂದು ಐವತ್ತು ರೂಪಾಯಿ ಬಂದರೆ ಸಾಕು ನನ್ಗೆ, ಅಷ್ಟೇ ಖುಷಿ ಇರ್ತದೆ. ಯಾಕಂದ್ರೆ ನನಗೆ ಸೀರೆ ಸೇಲ್ ಆಗಬೇಕಾಗಿರ್ತೈತಿ. ಹಂಗೆ ನನಗೆ ನನ್ನ ಸ ನನ್ನ ಹತ್ರ ಸೀರೆ ತೊಗೊಂಡವ್ರಿಗೂ ಒಂದು ಹೆಲ್ಪ್ ಆಗಬೇಕು ಒಳ್ಳೆ ರೀತೀಲಿ ಅಂತ ಈ ಗೌರಿ ಗಣೇಶ ಹಬ್ಬಕ್ಕೆ ನಾನೆಲ್ಲ ಆಫರ್ ಇಟ್ಟಿದ್ದೀನಿ. ಬೇಗ ಬೇಗ ನಿಮ್ಗೆ ಯಾರೆಲ್ಲ ಸೀರೆ ಬೇಕಂತೀರಲ್ಲ ನೋಡಿರಿ, ಅದು ನಿಮ್ಗೆ ಬುಟ್ಟ ಕಾಣತಿಲ್ಲ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ, ಅದ್ರೊಳಗೆ ನಿಮ್ಗೆ ನಾನು ಬುಟ್ಟ ಬುಟ್ಟ ಆ ಸೀರೆದು ಎಲ್ಲ ಹಾಕಿದ್ದು ಕ್ಲಿಯರಾಗಿ ಕಾಣ್ತಾವೆ. ಇದ್ರೊಳಗೆ ನಾನು ಮಾಡಿದ ವೀಡಿಯೋದಲ್ಲಿ ಕಾಣ್ತಾ ಇಲ್ಲ. ಸಖತ್ತಾಗೈತಿ ಈ ಸಾಡಿ ನೋಡಿರಿ, ಮಸ್ತ್ ಐತಿ. ನನಗಂತೂ ಇದು ಭಾಳ ಇಷ್ಟ ಆಯಿತು.
ಇದಕ್ಕೂ ಪಿಂಕ್ ಕಲರ ಬಂದೈತಿ ಸೇಮ್. ಸೂಪರ್ ಆಗೈತಿ ಸಾಡಿ. ಇವು ಮೂರು ಸಾಡಿ ತಗೋ ಐತೆ ಕಲರು. ಇದ್ರೊಳಗೆ ಕಲರ್ಸ್ ಬೇಕಂದ್ರೆ ನಿಮ್ಗೆ ನಾನು ಹೇಳಿ ತರಿಸ್ಕೊಡ್ತೀನಿ. ನನ್ನ ಹತ್ರ ಇರೋ ಕಲರ್ಸು ಇವು ಇಷ್ಟ ಅದಾವ. ಈಗ ಮೂರು ಕಲರ್ ತಂದಿದ್ದೀನಿ ಇದ್ರೊಳಗೆ. ಇದು ಒಂದು ಕಲರು, ಕ್ರೀಮ್ ಕಲರ್ ಒಂದು, ಇಲ್ಲಿ ಬಂದು ಇನ್ನೊಂದು ರೆಡ್ ಕಲರ್ ಒಂದು ಐತೆ. ಇದಕ್ಕೂ ಸಖತ್ತಾಗೈತೆ. ಕೇವಲ ನಿಮ್ಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಮಾತ್ರ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಬೇಕಂದರೆ ಸ್ಕ್ರೀನ್ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿಬಿಟ್ಟು, ಸಾರಿ, ಕಾಲೆಲ್ಲ ಮೆಸೇಜ್ ಮಾಡಿ ನೀವು ತೊಗೊಳ್ಳಿ. ಇದು ನೋಡಿ, ಇದಕ್ಕೆಷ್ಟು ಪಿಂಕು ಮತ್ತು ಅದಕ್ಕೆ green, dark green colour border ಬಂದೈತಿ. ಗೋಲ್ಡನ್ ಕಲರ್ ಶೇಡ್ ಕೊಟ್ಟಿದ್ದಾರೆ. ಸೂಪರ್ ಆಗೈತಿ. ಇದಕ್ಕೂ ಬುಟ್ಟ ಬುಟ್ಟ ಮತ್ತು ಇದಕ್ಕೆ ಶರಗ್ ಪಲ್ಲು ಬಂದು ಗ್ರೀನ್ ಬಂದೈತಿ. ಸಖತ್ತಾಗೈತೆ ಸಾಡಿ ಅಂತೂ ಮಸ್ತ್ ಐತೆ. ಹಾಗೆ ಬ್ಲೌಸನ್ನು ಇದಕ್ಕೆ ಗ್ರೀನ ಬಂದೈತಿ. ಸೂಪರ್ ಆಗೈತೆ. ನಿಮ್ಗೆ ಸಾಡಿ ಕ್ವಾಲಿಟಿ ಮಾತ್ರ ಸಖತ್ತಾಗೈತಿ. ಬೇಕು ಅಂದ್ರೆ ಬೈ ಮಾಡ್ಕೊಳ್ಳಿ. ಬೇಗ ಬೇಗ ಆರ್ಡರ್ಸ್ನ ಆರ್ಡರ್ ಇದನ್ನ ಮಾಡ್ಕೊಳ್ಳಿ ಅಂತ ಅಂದರೆ ನಾನು ಮತ್ತೆ ಮತ್ತೆ ರೀಸ್ಟಾಕ್ ಆಗುವಾಗ ಮಾಡಿ ಪ್ಲೀಸ್ ಅಂತ ಹೇಳ್ತೀನಿ. ಸಾಡಿ ಮಾತ್ರ ಕ್ವಾಲಿಟಿ ಮಾತ್ರ ಹೈ ಕ್ವಾಲಿಟಿ ಇದಾವೆ ಅಂತ ಹೇಳ್ಬೋದು. ಅಷ್ಟು ಒಳ್ಳೆ ಒಳ್ಳೆ ಕ್ವಾಲಿಟಿನ ತೊಗೊಂಡು ಬಂದಿದ್ದೀನಿ. ಇದು ನೋಡಿ, ಇನ್ಸ್ಟಾಗ್ರಾಮ್ ಒಳಗೆ ನಾನು ಹಾಕಿದ್ದೀನಿ ಇದನ್ನು. ಅದನ್ನು ನಾನು ನಿಮ್ಗೆ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಈ ಸಾಡಿ ಮಾತ್ರ ಸಖತ್ತಾಗೈತಿ. ಸ್ಮೂತ್ ಬಾರ್ಡರ್ ಸಾಡಿ ಅಂತ ಹೇಳ್ಬೋದು ಇದನ್ನು. ಉಟ್ಟರೆ ಮತ್ತು ಉಬ್ಬೋದೇ ಇಲ್ಲ, ಅಷ್ಟು ಸ್ಮೂತಾಗಿ ಸ್ಟೋನ್ ವರ್ಕಿನ ಸಾಡಿ ಐತಿ. ಬಾರ್ಡರ್ ಸಾಡಿ, ಕ ಸಾಡಿ ಕ್ವಾಲಿಟಿ ಮಾತ್ರ ಸೂಪರ್ ಆಗೈತಿ. ಒಂದು ಎರಡೂ ಗ್ರೀನೇ ಬರುತ್ತದು, ಒಂದು ಡಾರ್ಕ್ ಗ್ರೀನು, ಒಂದು ಪ್ಯಾರೆಟ್ ಗ್ರೀನ್ ಬರ್ತೈತಿ. ಸಖತ್ತಾಗೈತಿ ಸಾಡಿ. ಅಂದ್ರೆ ಫಸ್ಟ್ ಟೈಮ್ ಹಿಂಗೆ ಯಾರಾದರೂ ಯಾವ್ದಾರು ಫಂಕ್ಷನ್ಗೆ ಫಸ್ಟ್ ಟೈಮ್ ಸ ಗ್ರೀನ್ ಸಾಡಿ ಉಡ್ತಿರ್ತಾರಲ್ಲ, ಅದಕ್ಕೆ ಬೇಕಂತಾರಂತೇಳಿ ನಾನು ಇದೇ ಕಲರ್ ಒಳಗೆ ತೊಗೊಂಡು ಬಂದಿದ್ದೀನಿ. ಬೇಕಂತಂದ್ರೆ ನಾನು ಇನ್ಸ್ಟಾಗ್ರಾಮ್ ಪೇಜ್ ಒಳಗೆ ಹೋಗಿ ನನ್ನ ನಂಬರ್ ಇರುತ್ತಲ್ಲ, ಇಲ್ಲಿ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ನೀವು ವಾಟ್ಸಪ್ ಮಾಡಿರಿ. ಕಾಲ್ ಮಾಡಿ ತೊಂದರೆ ಕೊಡೋದಕ್ಕಿಂತ ಅಂದರೆ ನಾನು ವೀಡಿಯೋ ಮಾಡ್ತಾ ಇರ್ತೀನಿ. ನಾನು ನೋಡಿ ಇವತ್ತು ಈ ವಿಡಿಯೋ ಮಾಡೋ ಬ್ಯುಸಿಲಿ ಕಾರ್ಟೂನ್ ಚಾನಲ್ಲೇ ಮಾಡಿಲ್ಲ. ಎಷ್ಟು ಜನಕ್ಕೆ ಬೇಜಾರಾಗ್ತಿರ್ತೈತಿ. ಹಂಗೆ ನಾವು ಸ್ವಲ್ಪ ಅಲ್ಲಿ ಇಲ್ಲಿ ಸಾಲ ತೆಗಿಯತ್ತೀವಿ ಮನೆ ಕಟ್ಟಕ್ಕೆ, ಅದಕ್ಕೆ ನಮ್ಮ ಮನೆಯವ್ರಿಗೂ ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಇದನ್ನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ನೀವೆಲ್ಲರೂ ನನ್ನ ಕೈ ಹಿಡಿತೀರಾ ಅಂತ ಅಂದ್ಕೊಂಡಿದ್ದೀನಿ. ಕೈ ಹಿಡಿದು ಮೇಲಕ್ಕೆತ್ತೀರ ತೆಳಗಿದ್ದವ್ರನ್ನ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಒಮ್ಮಿಗಿಲೇ ನನಗೆ ಬೆಳಿಬೇಕು ಅನ್ನೋ ಆಸೆ ಅಂತೂ ಇಲ್ಲ. ಈ ಸೀರೆ ನೋಡಿರಿ, ಇದು ಗ್ರ್ಯಾಂಡ್ ಬ್ಲೌಸ್ ಸಾಡಿ ಅಂತೇಳಿ. ಸಾಡಿನೂ ಅಷ್ಟು ಸಖತ್ತಾಗೈತಿ. ಅಂದ್ರೆ ಉಟ್ರೆ ಮಾತ್ರ ಉಬ್ಬೋದಿಲ್ಲ, ಏನಿಲ್ಲ, ಮೆತ್ತಗೆ ಸಾಡಿ, ಮೈತಕ್ಕೆ ಮತ್ತು ಒಂಥರ ರಾಯಲ್ ಲುಕ್ ಕೊಡ್ತೈತಿ ಸಾಡಿ. ಬ್ಲೌಸ್ ಮಾತ್ರ ನೀವು ಎಲ್ಲಿ ವರ್ಕ್ ಮಾಡಿಸ್ಬೇಕಾಗೇನೇ ಇಲ್ಲ, ಅಷ್ಟು ಚೆನ್ನಾಗಿದೆ ಸಾಡಿ. ಈ ಇದನ್ನು ವರ್ಕ್ ಮಾಡಿರೋವಂಥದ್ದೇ ಇದು ಬ್ಲೌಸು ಸೂಪರಾಗೈತಿ. ಈ ಸಾಡಿ ರೇಟ್ ಬಂದು ನಿಮ್ಗೆ ನೈನ್ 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 ಅಂದರೆ ಒಂಬತ್ತು ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಈ ಸಾಡಿ ಬೆಲೆ. ಅಷ್ಟು ಕ್ವಾಲಿಟಿ ಚಲೋ ಐತಿ. ಮತ್ತು ಯಾಕೆ ಗೊತ್ತೈತಿ, ನಾವು ಉಟ್ರೆ ಅಷ್ಟು ಲುಕ್ ಅನಿಸ್ತೈತಂದ್ರೆ ನಿಮ್ಗೆ ಸಾಡಿ. ಬ್ಲೌಸ್ ನೋಡಿರಿ ಎಷ್ಟು ವರ್ಕ್ ಮಾಡಿದ್ದಾರೆ. ಮತ್ತು ಇದು ಸಾಡಿ ಅಂತೂ ನಿಮ್ಗೆ ಸಖತ್ತಾಗಿ ಕಾಣ್ತೈತಿ, ಉಟ್ರೆ ರಾಯಲ್ ಲುಕ್ ಕೊಡ್ತೈತಿ. ಇದು ಸೂಪರ್ ಆಗೈತಿ ನೋಡಿರಿ. ಇಷ್ಟ ಆದ್ರೆ ಸ್ಕ್ರೀನ್ಶಾಟ್ ಹೊಡೆದು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ. ಹಾಗೆ ನಿಮಗೆ ಆಲ್ ಇಂಡಿಯಾ ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಂಗೆ ಈಗ ಇದಕ್ಕೆ ಅದು ಮೈಸೂರು ಸೆಮಿ ಸಿಲ್ಕ್ ಮಾತ್ರ ನಾವು ವೈಟ್ ಬ್ಲೌಸ್ ಕೊಡ್ತಾ ಇರೋದು. ಅದ್ರ ಒಳಗೂ ಕಲರ್ ಬ್ಲೌಸ್ ಇದೆ, ಆದ್ರೂ ನಾವು ವೈಟ್ ಬ್ಲೌಸು ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಬೇರೆ ಕಡೆ ಎಲ್ಲ ಹನ್ನೆರಡು ನೂರು, ಹದಿಮೂರು ನೂರು ತೊಗೋತಾರೆ.